ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ಕರ್ತನು ನಮ್ಮನ್ನು ಪ್ರೀತಿಸ್ತಾ ಇದ್ದಾನೆ. ಕರ್ತನು ಯೇಸು ಕರ್ತನು ಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧನು. ತಾನು ಪರಿಶುದ್ಧವಾಗಿ ಜೀವಿತವನ್ನು ಜೀವಿಸಿದ, ನಮ್ಮನ್ನು ಪರಿಶುದ್ಧವಾಗಿ ಜೀವಿಸಬೇಕು ಅಂತ ಸಾಮರ್ಥ್ಯ ಕೊಟ್ಟಿದ್ದಾನೆ. ಸಾಕ್ಷಿಯಾಗಿ ಇರಬೇಕು ಅಂತ ಕೃಪೆ ಕೊಟ್ಟಿದ್ದಾನೆ. ದೇವರ ಕೃಪೆ ನಮಗಿದೆ. ನಮ್ಮ ಹೃದಯದಲ್ಲಿ ಯೇಸು ಕರ್ತನು ನಿವಾಸ ಮಾಡ್ತಾ ಇದ್ದಾನೆ. ನಮ್ಮನ್ನು ಪರಿಶುದ್ಧವಾಗಿ ಜೀವಿಸುವುದಕ್ಕೆ ಕೃಪೆ ಕೊಟ್ಟಿದ್ದಾನೆ. ನೋಡ್ರಿ, ಜ್ಞಾನೋಕ್ತಿಗಳು 1ನೇ ಅಧ್ಯಾಯ 7ನೇ ವಚನ, ಯೆಹೋವನ ಭಯವೇ ತಿಳುವಳಿಕೆಗೆ ಮೂಲವು. ದೇವರ ಭಯವು ನಿನಗಿದೆನಾ? ಆದರೆ ನೀನು ಧನ್ಯನು. ಆ ಧನ್ಯತೆ ಮೇಗಿಂದ ಬರುವ ಧನ್ಯತೆ. ಈ ಭೂಮಿ ಮೇಲೆಲ್ಲ ಶರೀರಾಶೆ, ನೇತ್ರಾಶೆ, ಜೀವಪ್ಪು ಡಂಬವು ನಮ್ಮನ್ನು ಕಳವಳ ಮಾಡ್ತಾ ಇದ್ದಾವೆ. ನಮಗೆ ಸೆಟ್ ಆಗಿಬಿಟ್ಟಿದ್ದಾವೆ. ಕಾಂಕ್ರೀಟ್ ಸಿಮೆಂಟ್ ಹಂಗೆ ಸೆಟ್ ಆಗಿಬಿಡುತ್ತೆ. ಹಂಗೆ ಅಪವಾದಿ ತನ್ನ ಬಲವನ್ನೆಲ್ಲ ಆದಾಮ ಅವನಿಂದ ಸೆಳೆದುಕೊಂಡು ಅಧಿಕಾರವನ್ನು ತನ್ನದು ಮಾಡಿಕೊಂಡ್ಬಿಟ್ಟ. ಈ ಸುಳ್ಳು, ಕೆಟ್ಟ ಮಾತುಗಳು ಇವನ್ನೆಲ್ಲ ಕೂಡ ಸೇರಿಸಿಕೊಂಡು ಅವನು ಬಲ ತಗೊಂಡು ಮರಣದ ನೋಡ, ಹಣ್ಣು ತಿಂದದಕ್ಕೆಲ್ಲ ನೀನು ಸಾಯ್ತಿ ಅಂತಂದು ಹೇಳಿದ್ದಾನೆ. ಹಣ್ಣು ತಿಂದರೆ ನೀನು ಸಾಯ್ತಿ. ಆ ಹಣ್ಣು ತಿನ್ನಬಾರ್ದ ಹಣ್ಣು ತಿಂದುಬಿಟ್ಟು ನಮಗೆ ಸಾವು ಬಂದ್ಬಿಡ್ತು. ಅದಕ್ಕೆ ಮರಣದ ಮೇಲೆ ವಿಜಯ ಸಿಕ್ತು. ಯಾರಿಗೆ? ಅಪವಾದಿಗೆ. ಮರಣವಂದರೆ ಅವನು ಪಾತಾಳಕ್ಕೆ ಕರ್ಕೊಂಡು ಹೋಗ್ತಾನೆ, ಅವನ ಸಂಗಡ ಕರ್ಕೊಂಡು ಹೋಗ್ಬಿಡ್ತಾನೆ. ಅವನ ಪಾರ್ಟಿ ಸುಳ್ಳು ಹೇಳ್ಬೇಕು, ಮೋಸ ಮಾಡಬೇಕು, ಅಪವಿತ್ರ ಮಾಡಬೇಕು, ಅಶುದ್ಧ ಮಾಡಬೇಕು. ಇದು ಅವನ ಚಾಳಿ. ಅವನ ಚಾಳಿಯನ್ನು ಅವನು ಎಲ್ಲಿ ಕೂಡ ಡ್ರಾಪ್ ಆಗಲ್ಲ, ಎಲ್ಲ ಪರ್ಫೆಕ್ಟಾಗಿ ಮಾಡ್ತಾನೆ.
ಇಲ್ಲಿ ನೋಡ್ರಿ, ಮೂರ್ಖರಾದರೂ, ಅದೇ 7ನೇ ವಚನದಲ್ಲಿ, ಮೂರ್ಖರಾದರೂ ಜ್ಞಾನವನ್ನು ಶಿಕ್ಷೆಯನ್ನು ಅಸಡ್ಡೆ ಮಾಡುವರು. ನಿನಗೆ ಅಪವಾದಿ ಮಾಡುವ ಕೆಟ್ಟ ಮಾತುಗಳು ನಿನಗೆ ತಿಳಿದೇ ಇದ್ರೆ ಆದರೆ ನೀನು ಮೂರ್ಖನೇ. ಜ್ಞಾನವನ್ನು ಶಿಕ್ಷೆಯನ್ನು ಅಸಡ್ಡೆ ಮಾಡ್ತಾರ, ಅಸಡ್ಡೆ ಮಾಡ್ತಾರ. ಏ ಹೋಗೋ, ನಾನು ಬರೋದಿಲ್ಲ ನಿನಗೆ, ನಿನ್ನ ಕೂಡ ನಿನ್ನ ಸಂಗಡ ನಾನು ಬರೋದಿಲ್ಲ. ಏ ಬಾರು, ಚರ್ಚಿಗೆ ಬಾರು, ಪ್ರಾರ್ಥನೆ ಮಾಡು, ದೇಶಕ್ಕೋಗಿ ಪ್ರಾರ್ಥನೆ ಮಾಡು, ಯೌವನಸ್ಥರಿಗಾಗಿ ಪ್ರಾರ್ಥನೆ ಮಾಡು. ಏ ನಾನು ಬರಲ್ಲ ಹೋಗೋ. ಯಾಕೆಂದರೆ ಅವನಿಗೆಲ್ಲ ಗೇಮ್ ಮಾಡಬೇಕು, ಮೋಸ ಮಾಡಬೇಕು, ಕೆಟ್ಟ ಚಾಳಿ, ಕೆಟ್ಟ ಆಲೋಚನೆ, ಕುಡಿಬೇಕು. ಇಂದಿನ ದಿವಸ ಯೌವನಸ್ಥರೆಲ್ಲ ಕೆಟ್ಟ ಹೋಗ್ಬಿಡ್ತಿದಾರೆ. ಅದೇ ನೋಡ್ರಿ 23 ನೋಡ್ರಿ, ಆ ಜ್ಞಾನತಿಗಳು ಪವರ್ 23, ನನ್ನ ಗದರಿಕೆ ಕೇಳಿ ತಿರುಗಿಕೊಳ್ಳಿರಿ. ಈಗೋ ನಮ್ಮ ಮೇಲೆ ನನ್ನ ಆತ್ಮವನ್ನು ಸುರಿಸಿ ನನ್ನ ಮಾತುಗಳನ್ನು ನಿಮಗೆ ತಿಳಿಯಪಡಿಸುವೆನು. ನಾನು ಕರೆದಾಗ ನೀವು ತಿರಸ್ಕರಿಸಿದಿರಿ. ನನ್ನ ಸಂದೇಶವನ್ನು ಕೇಳ್ರಿ, ನನ್ನ ಮಾತುಗಳನ್ನು ಕೇಳ್ರಿ. ನಿಮ್ಮ ಮೇಲೆ ನನ್ನ ಆತ್ಮವನ್ನು ಸುರಿಸುತ್ತೇನೆ. ನಾನು ಕರೆದಾಗ ನೀವು ತಿರಸ್ಕರಿಸಿದಿರಿ. ನಾನು ಕೈ ಚಾಚಿದಾಗ ಯಾರು ನನ್ನನ್ನು ಗಮನಿಸಲಿಲ್ಲ. ದೇವರು ತನ್ನ ಹೃದಯದಲ್ಲಿರುವ ಮಾತುಗಳನ್ನು ಹೇಳ್ತಾ ಇದ್ದಾನೆ. ನನ್ನ ಬುದ್ಧವಾದವನ್ನು ಲಕ್ಷಿಸಿ ತಾರದೆ, ನನ್ನ ತಿದ್ದುಪಾಟನ್ನು ಬೇಡಿಕೊಳ್ಳುವುದೇ ತಳ್ಳಿಬಿಟ್ಟಿದ್ದೀರಿ. ಅದರ ಕಾರಣ ಬಿರುಗಾಳಿಯಂತೆ ಅಪಾಯವು ನಿಮ್ಮ ಮೇಲೆ ಬಂದರು, ತುಫಾನಿನಂತೆ ಆಪತ್ತು ಬಂದರು, ನಿಮಗೆ ಶ್ರಮೆ ಸಂಕಟ ಸಂಭವಿಸಿದಾಗ ನಿಮ್ಮ ಅಪಾಯದಲ್ಲಿ ನಾನು ನಗುವೆನು. ನೋಡ್ರಿ, ದೇವರು ಕರೆದಾಗ ನಾವು ಕೇಳ್ಬೋದಲ್ಲ, ಏ ಪ್ರಾರ್ಥನೆ ಮಾಡಕ್ ಬಾರೋ, ಏ ಬರಲ್ಲ ನಾನು, ಅಲ್ಲಿ ಫಿಲಮ್ಗೆ ಹೋಗ್ಬೇಕು, ಏ ಬಾರೋ ಚರ್ಚಿಗೆ ಹೋಗೋಣ ಬಾರೋ, ಬರೋದಿಲ್ಲ, ಒಳ್ಳೆ ಕೆಲಸ ಮಾಡೋಣ ಬಾರೋ, ಏ ಅವನು ಕಷ್ಟದಲ್ಲಿದ್ದಾನಂತ ಅವನ ಹತ್ರ ಹೋಗೋಣ ಬಾರೋ. ದೇವರ ಮಾತು ಕೇಳಿದರೆ, ಅದಕ್ಕೆ ಯೆಹೋವನ ಭಯವೇ ತಿಳುವಳಿಕೆಗೆ ಮೂಲವು. ಜ್ಞಾನ ನುಡಿ, ಜ್ಞಾನವಾದ ನುಡಿ. ನೋಡ್ರಿ, ನನ್ನ ಗದರಿಕೆಯನ್ನು ಕೇಳಿ ತಿರುಗಿಕೊಳ್ಳಿರಿ.
15ರಲ್ಲಿ, ಮಗನೇ, ಅವರೊಡನೆ ದಾರಿಯಲ್ಲಿ ನಡೆಯಬಾರದು, ಅವರ ಮಾರ್ಗದಲ್ಲಿ ನೀನು ಹೆಜ್ಜೆ ಇಡಬೇಡ, ಕೆಟ್ಟವರ ಚಾಳಿ ಮಾಡಬೇಡ ಅಂತ ದೇವರು ವಾಕ್ಯವನ್ನು ಕೊಟ್ಟು ಹೇಳ್ತಾ ಇದ್ದಾನೆ. ಅವರ ಮಾರ್ಗದಲ್ಲಿ ನೀನು ಹೆಜ್ಜೆ ಇಡಬೇಡ, ಅವರ ಕಾಲುಗಳು ಕೇಡನ್ನು ಹಿಂಬಾಲಿಸಿ ಓಡುವವು. 15, 16, 14. ನಮ್ಮ ಸಂಗಡ ಪಾಲುಗಾರರು ನಮ್ಮೆಲ್ಲರಿಗೆ ಹುದವಾದ ಒಂದೇ ಹಮ್ಮಣಿ ಹೇಳಿದ್ದಾರೆ. ಅವರು ರಕ್ತವನ್ನು ಸುರಿಸಲು ಆತುರ ಪಡುವರು. 15, 16. ಪಕ್ಷಿಗಳು ಕಣ್ಣೆದುರಿಗೆ ಬಲೆಯನ್ನೋಡುವನು ವ್ಯರ್ಥ, ಇವರಾದರೂ ಸ್ವರಕ್ತವನ್ನು ಸುರಿಸುವುದಕ್ಕೆ ಹೊಂಚು ಹಾಕುತ್ತಾರೆ. ಆದಾಮು ಕೆಟ್ಟೋಗ್ಬಿಟ್ಟ, ಆದರೆ ಕಡೆ ಆದಾಮನು ಯೇಸು ಕ್ರಿಸ್ತನು ನಮ್ಮನ್ನು ರಕ್ಷಿಸಿದ, ರಕ್ಷಣೆ ಕೊಟ್ಟ, ಸಿಲುಬೆ ಹತ್ತಿದ, ರಕ್ತ ಸುರಿಸಿದ, ಪ್ರಾಣವನ್ನು ಕೊಟ್ಟಿದ, ಎಲ್ಲರಿಗೆ ರಕ್ಷಣವನ್ನು ಕೊಟ್ಟು ಪರಲೋಕಕ್ಕೆ ಮಾರ್ಗವನ್ನು ಹಾಕಿದ. ನಾನೇ ಸತ್ಯವು, ನಾನೇ ಮಾರ್ಗವು, ನಾನೇ ಮಾರ್ಗವು, ನಾನೇ ಸತ್ಯವು, ನಾನೇ ಜೀವವು. ಮಾರ್ಗ ಯೇಸು ಕ್ರಿಸ್ತನು. ನೋಡ್ರಿ, 8ರಲ್ಲಿ ನೋಡ್ರಿ, ಮಗನೇ, ನಿನ್ನ ತಂದೆಯ ಉಪದೇಶವನ್ನು ಕೇಳು, ನಿನ್ನ ತಾಯಿಯ ಬೋಧೆಯನ್ನು ತೊರೆಯಬೇಡ. ನಿನ್ನ ತಂದೆ ಉಪದೇಶ ಕೇಳಪ್ಪ, ನಿನ್ನ ತಾಯಿಯ ಬೋಧೆಯನ್ನು ತೊಂದರೆ ಮಾಡಬೇಡ. ಅವು ನಿನ್ನ ತಲೆಗೆ ಅಂದದ ಪುಷ್ಪ ಕಿರೀಟ, ಕೊರಳಿಗೆ ಹಾರ. ಯೆಹೋವನ ಭಯವೇ ತಿಳುವಳಿಕೆಗೆ ಮೂಲವು. ಆದಾಮು ಅವ್ವ ಆ ಏದೇನು ತೋಟದಲ್ಲಿ ಅಧಿಕಾರವನ್ನು ಕೊಟ್ಟು ಸಿಲುಬೆ ಹತ್ತಿ ರಕ್ತ ಸುರಿಸಿ ಪ್ರಾಣ ಕೊಟ್ಟು ಶತ್ರು ಬಲದವೆಲ್ಲದ ಮೇಲೆ ನಮಗೆ ಅಧಿಕಾರವನ್ನು ಕೊಟ್ಟಿದ್ದಾನೆ ಯೇಸು ಕ್ರಿಸ್ತನು. ನೀನು ಜಯಿಸು, ನಿನ್ನ ಸಂಗಡ ನಾನಿರ್ತೀನಿ. ಲೋಕದಲ್ಲಿ ಶ್ರಮ ಬರ್ತವೆ, ಕಷ್ಟಗಳು ಬರ್ತವೆ, ಆದರೆ ನಾನು ಲೋಕವನ್ನು ಜಯಿಸಿದ್ದೀನಿ. ನನ್ನನ್ನು ಪೂರ್ಣ ಹೃದಯದಿಂದ, ಪೂರ್ಣ ಆತ್ಮದಿಂದ, ಪೂರ್ಣ ಶಕ್ತಿಯಿಂದ, ಪೂರ್ಣ ಬಲದಿಂದ ನನ್ನ ಆರಾಧಿಸು, ನಿನ್ನ ನೆರೆಯವರನ್ನು ಪ್ರೀತಿಸು. ಅಷ್ಟೇ. ಈ ಎರಡೇ ಎರಡು ಮಾತು ಕೊಟ್ಟಿದ್ದಾನೆ. ಯಾಕೆ ಗೊತ್ತಾ?
ನೀನು ಒಂದು ಸಲ ಸುಮ್ಕಿರು, ಸುಳ್ಳು ಹೇಳೋದು ನಿನ್ನ ಕೈಲಿ ಆಗೋದಿಲ್ಲ, ನರಹತ್ಯೆ ಮಾಡಬೇಡ. ಇವೆಲ್ಲ ಹೇಳಿ 10 ಆಜ್ಞೆಗಳು ನಿಮಗೆ ಕೊಟ್ಟಿದ್ದಾಗ ನೀವು ಮಾಡಿದ್ದೀರಾ? ಧರ್ಮಶಾಸ್ತ್ರವನ್ನು ನೀವು ನೆರವೇರಿಸಿದ್ದೀರಾ? ಧರ್ಮಶಾಸ್ತ್ರವನ್ನು ಒಡೆದು ಹಾಕಕ್ಕೆ ಬರ್ದಿಲ್ಲ ನಾನು, ಅದನ್ನು ನೆರವೇರಿಸುವುದಕ್ಕೆ ನಾನು ಬಂದಿದ್ದೇನೆ. ಅದನ್ನು ನೆರವೇರಿಸಿದ್ದು ನಾನು. ನನ್ನ ಭುಜದ ಮೇಲೆ ಸಿಲುಬೆ ಹತ್ತಿ ರಕ್ತ ಸುರಿಸಿ ಪ್ರಾಣವನ್ನು ಕೊಟ್ಟಿದ್ದು ನಾನು. ನಾನು ಅದನ್ನು ಒತ್ತಿದ್ದೀನಿ. ನನ್ನ ಸಂಗಡ ಆರಾಧನೆ ಮಾಡ್ರಿ, ಯೇಸು ಕ್ರಿಸ್ತನಿಗೆ ಆರಾಧನೆ ಮಾಡ್ರಿ ಪೂರ್ಣ ಹೃದಯದಿಂದ, ಪೂರ್ಣ ಆತ್ಮದಿಂದ. ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥನೆ ಮಾಡ್ತಿದ್ದೀವಿ ತಂದೆ ಅಂತಂದು ಹೇಳ್ತೀವಿ ಗೊತ್ತಾ? ಏಕೆ ಕೈ ಚಾಚಿದರೂ ಯಾರೂ ಗಮನಿಸಲಿಲ್ಲ? ನಾನು ಕೈ ಚಾಚಿದರೂ ಯಾರೂ ಗಮನಿಸಲಿಲ್ಲ. ನಾನು ಕರೆದಾಗ ನೀವು ತಿರಸ್ಕರಿಸಿದಿರಿ. ತುಫಾನಿನಂತೆ ಆಪತ್ತು ಬರುತ್ತೆ, ಶ್ರಮ ಸಂಕಟ ಸಂಭವಿಸಿದಾಗ ನಿಮ್ಮ ಅಪಾಯದಲ್ಲಿ ನಾನು ನಗುವೆನು. ದೇವರು ತನ್ನ ಹೃದಯದಲ್ಲಿರುವ ಮಾತುಗಳನ್ನು ನಮಗೆ ಹೇಳಿದಾಗ ದೇವರ ಮಾತಿಗೆ ನಾವು ಬೆಲೆ ಕೊಟ್ಟರೆ, ದೇವರಿಗೆ ಆರಾಧಿಸಿದರೆ, ದೇವರಿಗೆ ಸ್ತುತಿಸಿದರೆ, ದೇವರಿಗೆ ಘನಪಡಿಸಿದರೆ, ದೇವರಿಗೆ ಮಹಿಮೆ ಪಡಿಸಿದರೆ ನಾವು ಉದ್ಧಾರ ಆಗ್ತೀವಿ. ಪ್ರಾರ್ಥನೆ ಮಾಡಿಕೊಳ್ಳೋ ತಂದೆ, ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ನಂಬಿದರೆ ಸಾಕಪ್ಪ, ನೀನು ಕೃಪೆ ಕೊಡ್ತೀಯ, ಪರಿಶುದ್ಧರಾಗಿ ಮಾಡ್ತೀಯ, ಪವಿತ್ರರಾಗಿ ಮಾಡ್ತೀಯ ಅಪ್ಪ. ಮತ್ತೆ ಪಾಪ ಮಾಡಬೇಡ ಅಂತಂದು ಮಾರು ಮನಸ್ಸು ಕೊಟ್ಟು ನಮ್ಮನ್ನು ಕೃಪೆಯಿಂದ ಕೃಪೆಗೆ ಏಲಿಸುವುದಕ್ಕೆ ಅಪ್ಪ ನಿನಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಯೇಸಪ್ಪ ನಿನಗೆ ಸ್ತೋತ್ರ, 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 ಸ್ತೋತ್ರ ಅಪ್ಪ. ಯೆಹೋವನ ಭಯವೇ ವಿವೇಕ ಮೂಲವು ಅಂತಂದು ಹೇಳಿದೀಯ. ಜ್ಞಾನ ಬೇಕು, ಜ್ಞಾನ ಬೇಕಾದ್ರೆ ಕರ್ತನನ್ನು ಕೇಳ್ರಿ ಅಂತಂದು ಹೇಳಿದೀಯ. ನಿನಗೆ ಸ್ತೋತ್ರ, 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 ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೇವೆ ತಂದೆ. ಆಮೇನ್.